ಕಾಲೇಜಲ್ಲಿ ಅಥವಾ PUCಗೆ ಸೇರಿಕೊಂಡಾಗಲೇ ದುಡ್ಡು ಸಂಪಾದನೆ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್.
ನನ್ನ ಎಜುಕೇಷನ್ನು ನಮ್ಮ ಅಪ್ಪ ಅಮ್ಮ ಫೀಸ್ ಕಟ್ಟಿದ್ರು ಕೂಡ ನಮ್ಮದು ಬೇರೆ ಬೇರೆ ಶೋಕಿಗಳಿರುತ್ತಲ್ಲ, ಆ ಶೋಕಿಗಳಿಗೆಲ್ಲ ಅಪ್ಪ ಅಮ್ಮನ ಹತ್ರ ಕಾಸು ಇಸ್ಕೊತಾ ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದೆಲ್ಲ ನನ್ನ ದುಡ್ಡಲ್ಲೇ ಆಗಬೇಕು ಅಂತ. ಸೊ ನಾನು ಬೇಜಾನ್ ಬಿಸ್ನೆಸ್ ಮಾಡಿದೆ.
ಏನ್ ಬಿಸ್ನೆಸ್ ಮಾಡ್ತಾ ಇದ್ರಿ ಸರ್?
ನಾನು ಒಂದು ಸರ್ವಿಸ್ ಡಿ ಪ್ಯಾರಗಾನ್ ಅಂತ ಸ್ಟಾರ್ಟ್ ಮಾಡಿದ್ದೆ.
ಏನದು?
ನಮ್ಮ ಏರಿಯಾದಲ್ಲಿ ಒಂದು 100 ಮನೆಗಳನ್ನು ಮೆಂಬರ್ ಮಾಡ್ಕೊಂಡೆ.
ಹ್ಮ್.
ಒಂದು ಮನೆಯಿಂದ ತಿಂಗಳಿಗೆ 100 ರೂಪಾಯಿ ಕೊಡಬೇಕು ನನಗೆ ಫೀಸು. ಅವರ ಮನೆಯ electricity bill, water bill, telephone bill ಕಟ್ಟೋದು, ದಿನಸಿ ತಂದು ಕೊಡೋದು, ಇದೆಲ್ಲ ನನ್ನ ಕೆಲಸ. ಸೊ ನಾನು 100 ಮನೆಯಿಂದ 100 ರೂಪಾಯಿ ಅಂದರೆ ಎಷ್ಟು ದುಡ್ಡಾಯಿತು? 2 ದಿನ ಖರ್ಚು ಮಾಡ್ತಿದ್ದೆ.
ಓಹ್!
ಹೋಗಿ ಎಲ್ಲರ ಮನೆ ಟೆಲಿಫೋನ್ ಬಿಲ್ ಕಟ್ತಿದ್ದೆ, ಎಲ್ಲರ ಮನೆ ವಾಟರ್ ಬಿಲ್.
ಎಷ್ಟನೇ ಇಸ್ವಿಯಲ್ಲಿದು?
ಇದು 1977-78ರಲ್ಲಿ.
ನೀವು ಪ್ರಚಂಡನೇ ಸರ್. Sihi Kahi ಬೇಡ, ಪ್ರಚಂಡ ಒಂದು ಆ್ಯಡ್ ಮಾಡ್ಬೋದು.
ಸೊ ಸರ್ವಿಸ್ ಡಿ ಪ್ಯಾರಗಾನ್ ಅಂತ ಸ್ಟಾರ್ಟ್ ಮಾಡಿದ್ದೆ.
ಹಾ.
ಅದು ಚೆನ್ನಾಗಿ ಡೆವಲಪ್ ಆಯಿತು ಆ ಬಿಸ್ನೆಸ್ಸು. ಇಬ್ಬರು ಹುಡುಗರನ್ನ ಕೆಲಸಕ್ಕೆ ಇಟ್ಕೊಂಡಿದ್ದೆ, ನನ್ನ ಅಸಿಸ್ಟೆಂಟ್ಗಳಾಗಿ.
ಹೋ ದೇವ್ರೆ!
ಅವ್ರಿಗೆ ಸಂಬಳ ಕೊಡ್ತಾ ಇದ್ದೆ. ಹಾಗೆ ನನ್ನ ಬೇರೆ ಶೋಕಿಗಳೇನಿತ್ತು ಕಾಲೇಜು ಓದ್ತಾ ಇರ್ಬೇಕಾದ್ರೆ, ಉದಾಹರಣೆಗೆ ಸಿಗರೇಟ್ ಸೇದೋದು, ಇದೆಲ್ಲ ಶೋಕಿ ಇತ್ತು.
ಹಾ. ಏನಿತ್ತು ಸರ್? ಓಹ್! ಹಾ.
ಆ ಶೋಕಿಗೆಲ್ಲ ದುಡ್ಡಿಗೆ ನಾವು ಇವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೆ. ಅಪ್ಪ ಅಮ್ಮನ್ನ ಕೇಳ್ತಾ ಇರಲಿಲ್ಲ.
ಹಾ. ನಿಮ್ಮ ಅಪ್ಪ ಅಮ್ಮಂಗೆ ಗೊತ್ತಿತ್ತಾ ಇವೆಲ್ಲ ನಿಮ್ಮ ಬಿಸ್ನೆಸ್?
ಇಲ್ಲ, ಬಿಸ್ನೆಸ್ ಗೊತ್ತಿತ್ತು, ಸಿಗರೇಟ್ ಸೇದೋದೆಲ್ಲ ಗೊತ್ತಿರಲಿಲ್ಲ.
ಹಾ. ಹ್ಮ್.
ಹಾಗೆ ನಡೆಸ್ಕೊಂಡು ಹೋದೆ. ಮದುವೆಯಾಗಿ ಸಿಗರೇಟ್ ಬಿಡೋ ತನಕ ನಮ್ಮ ಅಪ್ಪ ಅಮ್ಮನ ಸಿಗರೇಟ್ ಸೇದ್ತಿದ್ದೆ ಅಂತಲೇ ಗೊತ್ತಿಲ್ಲ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೆ ನಾನು, ಸಿಕ್ಕಾಪಟ್ಟೆ ಮೇಂಟೈನ್ ಮಾಡಿದ್ದೆ.
ಏನ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ನೋಡಿ ಸರ್.